ಎಲ್ಲ ಉತ್ತರ ಕರ್ನಾಟಕ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ಇವತ್ತು ವಿಷಯ ಏನಪ್ಪ ಅಂದ್ರೆ, ರೋಣಿಹಾಳ ಕಣಕ್ಕೆ ಬಂದೇವ್ರಿ ಇವತ್ತು. ಇವತ್ತು ಫುಲ್ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಡ್ರೈವರ್ಗಳು ಬಂದಾರ್ರಿ. ಎಲ್ಲ ತಿಂಡಿ ಗಾಡಿಗಳು ಬಂದಾವು ಇವತ್ತು. ನೋಡ್ರಿ, ಮುಂದೆ ಯಾವ ಗಾಡಿ ಬಂದಾವ ತೋರಿಸ್ತೀನಿ ಬರ್ರಿ ಮುಂದೆ. ಇದು ಚೀರಲ್ದಿನಿ ಗಾಡಿ ಬಂದೈತ್ರಿ ರೋಣಿಹಾಳ ಕಣಕ. ಫುಲ್ ತಿಂಡಿಲಿ ರೆಡಿ ಮಾಡ್ಕೊಂಡ್ ಬಂದಾನ್ರಿ ಸುನಿಲ್ನ ಅನಾಥ್. ಫುಲ್ ತಿಂಡಿಲಿ ರೆಡಿ ಐತ್ರಿ. ಕಂಪ್ನಿ ಹುಕ್ಕ ಐತ್ರಿ ಇವತ್ತ. ನೋಡ್ರಿ, ವೇಟ್ ಅದೆಲ್ಲ ಹೇರ್ಕೊಂಡ್ ಬಂದಾರ್ರಿ. ಬಡ್ಡ್ಯಾಗ ನೋಡ್ರಿ ಹೆಂಗೆ ಹಾಕ್ಯಾರ ವೇಟ್ ಅದು. ಅನಾಥ್ ರೆಡಿ ಮಾಡ್ಯಾರ ಗಾಡಿ. ಬರ್ರಿ, ಇನ್ನು ಮುಂದಿನ ಗಾಡಿ, ನೆಕ್ಸ್ಟ್ ಗಾಡಿ ತೋರಿಸ್ತೀನಿ ಮತ್ತೆ ನಿಮಗೆ. ನೆಕ್ಸ್ಟ್ ಗಾಡಿ ಶಿವನ್ಸ್ ಗಾಡಿ ನಿಂತೈತಿ ನೋಡ್ರಿ ಅಲ್ಲಿ. ಶಿವಗುಣ್ಸ್ ಗಾಡಿ ನೋಡ್ರಿ. ಈಗ ನಾಲ್ಕ ಮೂರ್ ಹೆಚ್ಚಪ್ಪ ಒಂದ್ ಸ್ಕೂಟಿ ಹೊಡೆದೈತಿ ನೋಡ್ರಿ ಗಾಡಿ. ಮನೆ ಹನುಮಂತನ ಒಂದ್ ಹೊಡ್ದಾನ್ರಿ, ರಾಜುನ ಎರಡು ಗಾಡಿ ಹೊಡೆದ್, ಮೂರು ಮೂರು ಗಾಡಿ ಹೊಡ್ಕೊಟ್ಟಾನ್ರಿ ಇವನಿಗೆ. ಇದು ಬಿಲ್ ಇದು ಹಿಪ್ಪರಗಿ ಮರಿ ಸುನಾಮಿ ರೀ, ಪರ್ಸೋನಾಮಿ ಹೊಸ ಗಾಡಿ ತೊಗೊಂಬಂದಾನ್ರಿ ಗಂಗಾ ಮಾತಾ. ಇವತ್ತು ಇದ ಗಾಡಿ ಹೊಡ್ಯಾವದಾನ್ರಿ. ಮತ್ತ ಇವತ್ತು ಸಂಜಿಕ ಹೆಲ್ತ್ ಕನಕ್ಕೂ ಬರುವುದಾರಿ ಗಾಡಿ ಇವತ್ತ ಬುದಾಳ ಕನಕ. ನಾತ್ಲೆ ರೆಡಿ ಮಾಡ್ಯಾರ್ರಿ. ಫುಲ್ ತಿಂಡಿಲೇ ರೆಡಿ ಆಗೈತ್ರಿ ಗಾಡಿ ಇವತ್ತ. ಎರಡು ತಿಂಡಿ ಮಾಡಿ ನಿಂತಾರಿ. ಇನ್ನ ಕುಬ್ಕಡ್ಡಿದಾದ ಮತ್ತ ಮಮದಾಪುರ ಕುಬೋಟ ಎರಡು ಗಾಡಿ ಬರೋದಾರಿ. ಮತ್ ನಿಡಗುಂದಿ ಐಸಾರ್ ಒಂದ್ ಬಂದೈತ್ರಿ. ನಾ ಬಂದಿಲ್ರಿ, ಬಂದಿಂದ ಅವ್ರನ್ನ ವಿಡಿಯೋ ಮಾಡ್ತೇನ್ರಿ. ಗುಡ್ದಿನಿ ಕುಬೋಟ ಬಂದಿರ್ತೈತ್ರಿ. ಗಣಿ ಹನುಮಂತನ ಹೊಡಿತಾನ್ರಿ ಗಾಡಿ. ಫುಲ್ ತಿಂಡಿ ರೆಡಿ ಮಾಡ್ಯಾನ್ರಿ ಹನುಮಂತನ. ನೋಡ್ರಿ, ಹುಕ್ಕ ಹೆಂಗೈತೆ. ಹಾ, ಇವತ್ತು ಒಟ್ಟ ತಿಂಡಿ ಮ್ಯಾಗ ಆಗೋದೈತ್ರಿ ಕಣ. ಇವತ್ತು ಲೈವ್ ಬರ್ತೇನೆ ರೀ ಯೂಟ್ಯೂಬ್ದಾಗ. ಎಲ್ಲಾರು ಲೈವ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಹಂಗ. ನಾನು ಗಾಡಿ ವಿಡಿಯೋ ಮಾಡ್ಕ ಹಾಕ್ತೇನೆ ರೀ. ಮುಂದಿನ ಬರೋ ಅವು ಕೂಡ ಹಾಕ್ತೇನೆ ತಡ್ರಿ. ಕನೆ ಗಾಡಿ ನೋಡ್ರಿ, ನ್ಯೂ ಲ್ಯಾಂಡ್ ಲೋಕಲ್ ಐತ್ರಿ ಗಾಡಿ. ಹೊಸ ಹಾಕ್ಯಾರ ಕನಕ. ಮರ್ಯಾದ ಮನೆ ಗಾಡಿ ಬಂದೈತ್ ನೋಡ್ರಿ. ಸರ್ ಬಂದೈತ್ರಿ. ರಮೇಶ್ ನೋಡಿತಾನ್ರಿ ಅದ್ ಗಾಡಿ. ಪುರ್ ಕುಬಾಟ ರೀ. ಮುದ್ಕಾಪನ ಹೊಡೆ ಅದಾನ್ರಿ ಇವತ್ತ.
ಮುಕ್ಕಡಿದ ಅದಾವತ್ ನೋಡ್ರಿ ಗಾಡಿ.